Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ವಾಮನ ರೂಪಿಯಾದ ಮಹಾವಿಷ್ಣುವಿನ ಸಿದ್ಧಾಶ್ರಮ ದರ್ಶನ, ವಿಶ್ವಾಮಿತ್ರರಿಂದ ಸಿದ್ಧಾಶ್ರಮದ ಉಪಾಖ್ಯಾನ ಕಥನ ಎಂಬ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಅಥತ್ತಸ್ಯ ಪ್ರಮೇಯಸ್ಯ ತದ್ವನಂ ಪರಿಪೃಚ್ಛತಃ ವಿಶ್ವಾಮಿತ್ರೋ ಮಹಾತೇಜ ವಾಖ್ಯಾತುಮುಪಚಕ್ರಮೆ. ಅನಂತರ ವನದ ವಿಷಯವಾಗಿ ಪ್ರಶ್ನಿಸಿದ ಅಪ್ರಮೇಯನಾದ ಶ್ರೀರಾಮನಿಗೆ ಮಹಾ ತೇಜಸ್ವಿಗಳಾದ ವಿಶ್ವಾಮಿತ್ರರು ಉತ್ತರಿಸಲು ಉಪಕ್ರಮಿಸಿದರು. ಹಿಂದಿನ ಅಧ್ಯಾಯದಲ್ಲಿ ಘೋರವಾದ ತಾಟಕವನದಿಂದ ಹೊರಬಂದು ಅತ್ಯಂತ ನಿರ್ಮಲವಾದ ಸುಂದರವಾದ ಮತ್ತೊಂದು ಕಾಡನ್ನು ಪ್ರವೇಶಿಸುತ್ತಿದ್ದಾರೆ. ಎರಡೂ ಕಾಡು ಒಂದೇ ಅಲ್ಲವೇ? ಯಾವ ಕಾರಣದಿಂದಾಗಿ ಒಂದು ಕಾಡು ಅತ್ಯಂತ ಘೋರವಾಗಿಯೂ ಅತ್ಯಂತ ಭಯಾನಕವಾಗಿಯೂ ಭಾಸವಾಗುತ್ತದೆ, ಅದೇ ಇನ್ನೊಂದು ಕಾಡಿಗೆ ಬಂದಾಗ ಮನಸ್ಸಿಗೆ ಅತ್ಯಂತ ಆಹ್ಲಾದ ಉಂಟಾಗುತ್ತದೆ. ರಾಮನಂತಹ ಸಂವೇದನಾಶೀಲ ವ್ಯಕ್ತಿಗೆ ಯಾರು ಧ್ಯಾನ ಮುಂತಾದ ಅಧ್ಯಾತ್ಮ ಕ್ರಿಯೆಗಳಲ್ಲಿ ಆಳವಾಗಿ ತೊಡಗಿಸಿಕೊಂಡಿರುವರೋ ಅಂತಹವರಿಗೆ ಇಂತಹ ಭಾಸಗಳಾಗುತ್ತವೆ. ನೋಡೋಣ ಬನ್ನಿ. ವಿಶ್ವಾಮಿತ್ರರು ಶ್ರೀರಾಮನಿಗೆ ಉತ್ತರಿಸುತ್ತಾ ಹೇಳುತ್ತಾರೆ, ಮಹಾಬಾಹುವಾದ ಶ್ರೀರಾಮನೇ, ಸಕಲ ದೇವ ವಂದ್ಯನಾದ ಶ್ರೀ ಮಹಾವಿಷ್ಣುವು ತಪಶ್ಚರಣೆಯ ಫಲಸಿದ್ಧಿಗಾಗಿ ನೂರಾರು ಯುಗಗಳನ್ನು ಇಲ್ಲಿಯೇ ಕಳೆದನು. ಇದೇ ಆ ವಾಮನನ ದಿವ್ಯಾಶ್ರಮ. ಈ ಆಶ್ರಮಕ್ಕೆ ಸಿದ್ಧಾಶ್ರಮವೆಂದೇ ಹೆಸರು. ಮಹಾ ತಪಸ್ವಿಯಾದ ಕಾಶ್ಯಪನು, ಅಂದರೆ ಕಶ್ಯಪ ಬ್ರ ಕಶ್ಯಪ ಬ್ರಹ್ಮನ ಮಗನಾದಂತಹ ವಾಮನನು ಇಲ್ಲಿ ಸಿದ್ಧಿಯನ್ನು ಪಡೆದುದರಿಂದ ಇದಕ್ಕೆ ಸಿದ್ಧಾಶ್ರಮವೆಂದು ಹೆಸರಾಯಿತು. ವಿಷ್ಣುವು ತಪಸ್ಸು ಮಾಡುತ್ತಿದ್ದ ಕಾಲದಲ್ಲಿಯೇ ವಿರೋಚನನ ಮಗನಾದ ಬಲಿಚಕ್ರವರ್ತಿಯು ಅತುಲ ಪರಾಕ್ರಮದಿಂದ ಇಂದ್ರ ಸಮೇತರಾದ ದೇವತೆಗಳನ್ನು ಮರುದ್ಗಣಗಳನ್ನು ಪರಾಜಯಗೊಳಿಸಿ ಇಂದ್ರನ ರಾಜ್ಯವನ್ನು ತನ್ನ ರಾಜ್ಯವನ್ನಾಗಿ ಮಾಡಿಕೊಂಡನು. ಮಹಾಬಲಿಷ್ಠನಾದ ಅಸುರೇಂದ್ರನಾದ ಬಲಿಚಕ್ರವರ್ತಿಯು ತ್ರಿಭುವನಗಳನ್ನು ಜಯಿಸಿ ಯಜ್ಞವನ್ನು ಮಾಡಲು ಉಪಕ್ರಮಿಸಿದನು. ಯಜ್ಞದ ಯಜಮಾನನಾದ ಬಲಿಚಕ್ರವರ್ತಿಯ ವ್ಯವಹಾರವನ್ನು ಕಂಡು ಭೀತರಾದ ದೇವತೆಗಳು ಅಗ್ನಿಯನ್ನು ಮುಂದು ಮಾಡಿಕೊಂಡು ಈ ಸಿದ್ಧಾಶ್ರಮದಲ್ಲಿ ತಪಸ್ಸು ಮಾಡುತ್ತಿದ್ದ ವಿಷ್ಣುವಿನ ಬಳಿಗೆ ಬಂದು ಹೇಳಿದರು, ವಿಷ್ಣುದೇವನೇ, ವಿರೋಚನನ ಮಗನಾದ ಬಲಿಯು ಉತ್ತಮೋತ್ತಮವಾದ ಯಜ್ಞವನ್ನು ಆರಂಭಿಸಿದ್ದಾನೆ. ಆ ಯಜ್ಞವು ಮುಗಿಯುವುದರೊಳಗಾಗಿ ನಮ್ಮ ಕಾರ್ಯವನ್ನು ನೀನು ಪೂರೈಸಿಕೊಡಬೇಕು. ಈ ದೇಶ ದೇಶದಲ್ಲಿಯೂ ದೇಶಾಂತರಗಳಲ್ಲಿಯೂ ಇರುವ ಯಾಚಕರು ಬಂದು ಆ ಸಮಯದಲ್ಲಿ ಬಲಿಚಕ್ರವರ್ತಿಯನ್ನು ಏನೇ ಕೇಳಿದರೂ ಅವನು ಅದನ್ನು ಅವರಿಗೆ ಕೊಟ್ಟು ಬಿಡುವನು. ಪರಮ ಪುರುಷನಾದ ನೀನು ದೇವತೆಗಳ ಹಿತಾರ್ಥವಾಗಿ ಮಹಾಯೋಗದಿಂದ ವಾಮನಾವತಾರವನ್ನು ತಾಳಿ ನಮಗೆ ಕಲ್ಯಾಣವನ್ನು ಉಂಟು ಮಾಡು.
ವಿಶ್ವಾಮಿತ್ರರು ಹೇಳುತ್ತಾರೆ, ರಾಮ, ಆ ಸಮಯಕ್ಕೆ ಸರಿಯಾಗಿ ಓಜಸ್ಸಿನಿಂದ ಬೆಳಗುತ್ತಿರುವನೋ ಎಂಬಂತಿದ್ದ ಅಗ್ನಿಗೆ ಸಮಾನವಾದ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಕಾಶ್ಯಪನು ಕಶ್ಯಪನು ಅದಿತಿಯೊಡನೆ, ಅಂದರೆ ಆ ಕಾಶ್ಯಪ ವಾಮನನ ತಂದೆಯಾದ ಕಶ್ಯಪನು ಅದಿತಿಯೊಡನೆ ಒಂದು ಸಾವಿರ ವರ್ಷಗಳವರೆಗೆ ತಪಸ್ಸು ಮಾಡಿ ವೃತಾನುಷ್ಠಾನವನ್ನು ಮುಗಿಸಿದ ನಂತರ ಪ್ರತ್ಯಕ್ಷನಾದ ವರದನಾದ ಮಧುಸೂದನನನ್ನು ಪತ್ನಿಯಾದ ಅದಿತಿಯಿಂದೊಡಗೂಡಿ ಧ್ಯಾನ ಸ್ತೋತ್ರಾದಿಗಳಿಂದ ಸಂತೋಷಗೊಳಿಸಿ ಹೇಳುತ್ತಾನೆ. ತಪೋಮಯಂ ತಪೋರಾಶಿಂ ತಪೋಮೂರ್ತಿಂ ತಪಾತ್ಮಕಂ ತಪಸಾ ತ್ವಾಂ ಸುತಪ್ತೇನ ಪಶ್ಯಾಮಿ ಪುರುಷೋತ್ತಮಂ. ಶರೀರೇ ತವ ಪಶ್ಯಾಮಿ ಜಗತ್ಸರ್ವಮಿದಂ ಪ್ರಭೋ ತ್ವಮನಾದಿರ ತ್ವಮನಾದಿರ ನಿರ್ದೇಶ್ಯ ಸ್ತ್ವಾಮಹಂ ತ್ವಾಮಹಂ ಶರಣಂ ಗತಃ. ಮಹಾನುಭಾವನೆ, ತಪೋಮಯನು, ತಪಸ್ಸಿನಿಂದ ಆರಾಧಿಸಲ್ಪಡತಕ್ಕವನು, ತಪಸ್ಸಿನ ರಾಶಿಯು ಪರಮ ಪುರುಷನೂ ಆಗಿರುವ ಪುಣ್ಯಮೂರ್ತಿಯನ್ನು, ಜ್ಞಾನಮೂರ್ತಿಯನ್ನು, ತಪಸ್ಸೇ ಮೂರ್ತಿಮತ್ತಾಗಿರುವ ದಿವ್ಯ ಮೂರ್ತಿಯನ್ನು, ಮಹಾಜ್ಞಾನಿಯನ್ನು, ಪುರುಷೋತ್ತಮನನ್ನು ನಿಯತ ವ್ರತಾನುಷ್ಠಾನಗಳನ್ನೊಳಗೊಂಡ ತಪಶ್ಚರಣೆಯ ಫಲವಾಗಿ ಇಂದು ಪ್ರತ್ಯಕ್ಷವಾಗಿ ನೋಡುತ್ತಿದ್ದೇನೆ. ನಿನ್ನ ಶರೀರದಲ್ಲಿ ಸಕಲ ಚರಾಚರಗಳನ್ನೊಳಗೊಂಡ ತ್ರಿಭುವನಗಳನ್ನು ನೋಡುತ್ತಿರುವೆನು. ನೀನು ಜರ ಮರಣೋತ್ಪತ್ತಿ ರಹಿತನು, ನಿನಗೆ ಆದಿ ಅಂತ್ಯಗಳೆಂಬುದೇ ಇಲ್ಲ. ನೀನು ಇಂತಹ ಇಂತಹವನು, ನಿನ್ನ ಸ್ವರೂಪವು ಇಂತಹುದು ಎಂದು ಅಳೆಯುವ ಸಾಧ್ಯತೆಯೂ ಇಲ್ಲ. ಇಂತಹ ಅಪ್ರಮೇಯನಾದ ನಿನಗೆ ನಾನು ಶರಣಾಗತನಾಗಿದ್ದೇನೆ. ತನಗೆ ಮಗುವು ಬೇಕೆಂದು, ಭಗವಂತನೇ ತನಗೆ ಮಗನಾಗಿ ಹುಟ್ಟಬೇಕೆಂದು ಕಶ್ಯಪನು ಮುಂದೆ ಆ ಮಹಾವಿಷ್ಣುವನ್ನು ಪ್ರಾರ್ಥಿಸಲಿದ್ದಾನೆ. ನಾವು ಅದೆಷ್ಟೋ ದೇವತೆಗಳಿಗೆ ಹರಕೆ ಹೊತ್ತು ಮಕ್ಕಳನ್ನು ಪಡೆಯುತ್ತೇವೆ. ಹಾಗೆ ಹರಕೆ ಹೊತ್ತು ದೇವರ ಪೂಜೆ ಮಾಡಿ ಭಗವಂತನ ಸನ್ನಿಧಾನದಲ್ಲಿ ಎಲ್ಲ ರೀತಿಯಾದ ಸಾಧನೆಯನ್ನು ಮಾಡಿ ಪಡೆದಂತಹ ಮಕ್ಕಳು ಹುಟ್ಟಿದ ನಂತರ ನಮ್ಮ ಮಕ್ಕಳಾಗಿ ಬಿಡುತ್ತಾರೆ. ಅವರ ಮೇಲೆ ನಮ್ಮ ಅಧಿಕಾರ ಸಾಧಿಸಲು ಹೋಗುತ್ತೇವೆ. ಅವರು ಭಗವಂತನ ಸ್ವರೂಪವೇ ಎಂಬುದನ್ನೇ ಮರೆತು ಬಿಡುತ್ತೇವೆ ಅಲ್ಲವೇ? ಇದೇ ಮುಂತಾಗಿ ಕಶ್ಯಪನು ಪ್ರಾರ್ಥಿಸಲಾಗಿ ಪರಮ ಪ್ರೀತನಾದ ಹರಿಯು ಪಾಪರಹಿತನಾದ ಕಶ್ಯಪನಿಗೆ ಹೇಳಿದನು, ವರಂ ವರಯ ಭದ್ರಂತೆ ವರಾರ್ಹೋ ವರಾಹೋಸಿ ವರಾರ್ಹೋಸಿ ಮತೋ ಮಮ. ಮಹರ್ಷಿ, ನೀನು ಮಾಡಿದ ತಪಸ್ಸಿಗೂ ಮತ್ತು ಸ್ತೋತ್ರಕ್ಕೂ ಸುಪ್ರೀತನಾಗಿರುವೆನು. ಬೇಕಾದ ವರವನ್ನು ಕೇಳು. ವರವನ್ನು ಪಡೆಯಲು ನೀನು ಯೋಗ್ಯನಾಗಿರುವೆ ಎಂದು ನಾನು ಭಾವಿಸುತ್ತೇನೆ. ನಿನಗೆ ಮಂಗಳವಾಗಲಿ. ಮಹಾವಿಷ್ಣುವಿನ ಆ ದಿವ್ಯ ವಾಣಿಯನ್ನು ಕೇಳಿ ಮರೀಚ ಋಷಿಗಳ ಮಗನಾದ ಕಶ್ಯಪನು ಹೇಳಿದನು, ಪ್ರಭುವೇ, ವರವನ್ನು ಯಾಚನೆ ಮಾಡುತ್ತಿರುವ ನನ್ನ ವಿಷಯದಲ್ಲಿಯೂ ದೇವತೆಗಳ ಮತ್ತು ಅದಿತಿಯ ವಿಷಯದಲ್ಲಿಯೂ ಸುಪ್ರೀತನಾಗಿರುವ ನೀನು ವರದಾನ ಮಾಡಲು ಅರ್ಹನಾಗಿರುವೆ. ಪುತ್ರತ್ವಂ ಗಚ್ಚ ಭಗವನ್ ಅದಿತ್ಯ ಮಮ ಚಾನಘ ಭ್ರಾತಾ ಭವ ಯವೀಯಾಂಸ್ತ್ವಾ ಶಕ್ರಸ್ಯಾಸುರನೂತ್ಸೂದನ.
ಶೋಕಾರ್ತಾನಾಂ ತು ದೇವಾನಾಂ ಸ್ವಾಹ ಸ್ವಾಹಾಯ ಸಾಹಾಯ್ಯಂ ಕರ್ತುಮರ್ಹಸಿ. ಅಯಂ ಸಿದ್ಧಾಶ್ರಮೋ ನಾಮ ಪ್ರಸಾದಾತ್ತೇ ಭವಿಷ್ಯತಿ ಸಿದ್ಧೇ ಕರ್ಮಣಿ ದೇವೇಶ ಉತ್ತಿಷ್ಠ ಭಗವನ್ನಿತಃ. ಅದಿತಿಗೂ ನನಗೂ ನೀನು ಪುತ್ರನಾಗಿ ಜನಿಸು. ಭಗವಂತ, ನನಗೆ ಮಗನಾಗಿ ಹುಟ್ಟುವುದರಿಂದ ಇಂದ್ರನಿಗೂ ನೀನು ತಮ್ಮನಾಗುವೆ. ಅಸುರ ಹಂತಕನೇ, ನೀನು ನನ್ನಲ್ಲಿ ಅವತರಿಸಿ ಶೋಕಾರ್ತನಾಗಿರುವ ಈ ಶೋಕಾರ್ತರಾಗಿರುವ ಈ ದೇವತೆಗಳಿಗೆ ಸಹಾಯ ಮಾಡಲು ಯೋಗ್ಯನಾಗಿರುವೆ. ನಿನ್ನ ಅನುಗ್ರಹದಿಂದ ನನ್ನ ತಪಶ್ಚರಣೆಯು ಸಿದ್ಧಿ ಹೊಂದಲಾಗಿ, ಅಂದರೆ ನೀನು ನನಗೆ ಪುತ್ರನಾಗಲಾಗಿ ಈ ಆಶ್ರಮವು ಸಿದ್ಧಾಶ್ರಮವೆಂದೇ ಪ್ರಸಿದ್ಧವಾಗುತ್ತದೆ. ಆದುದರಿಂದ ಮುಂದಿನ ಅವತಾರಕ್ಕಾಗಿ ಈ ಆಶ್ರಮವನ್ನು ಬಿಟ್ಟು ಬಾ. ಶ್ರೀರಾಮನು ಕೇಳುತ್ತಿದ್ದ ಆ ಮನೋಹರವಾದ ಕಾಡು ಇದ್ದದ್ದೇ ಆ ಸಿದ್ಧಾಶ್ರಮವೆಂಬ ಪ್ರದೇಶದಲ್ಲಿ. ಅದಕ್ಕೆ ಸಿದ್ಧಾಶ್ರಮವೆಂದ ಹೆಸರು ಸಿದ್ಧಾಶ್ರಮವೆಂಬ ಹೆಸರು ಬರಲು ಕಾರಣ, ಹಿಂದೊಂದು ಕಾಲದಲ್ಲಿ ಸ್ವತಃ ಮಹಾವಿಷ್ಣುವೇ ಅಲ್ಲಿ ಸಿ ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡಂತಹ ಪ್ರದೇಶವದು. ಸನಾತನ ಧರ್ಮದ ವೈಶಿಷ್ಟ್ಯವೇ ಇದು. ಸನಾತನ ಧರ್ಮವು ಯಾರೋ ಎಲ್ಲೋ ಹುಟ್ಟು ಹಾಕಿದ ಧರ್ಮವಲ್ಲ. ಒಂದೇ ಪುಸ್ತಕವನ್ನು ಆಧರಿಸಿ ಆ ಪುಸ್ತಕದ ಆಧಾರದ ಮೇಲೆ ಜೀವನ ಸಾಗಿಸಬೇಕೆಂದು ಹೇಳುವಂತಹ ಕಟ್ಟುನಿಟ್ಟಿನ ಧರ್ಮವೂ ಅಲ್ಲ. ಇದೊಂದೇ ಪವಿತ್ರ ಪ್ರದೇಶವೆಂದು ಹೇಳಿ ಎಲ್ಲರೂ ಅದನ್ನೇ ಪರಿಗಣಿಸಬೇಕು, ಅವರು ಯಾವ ದೇಶದಲ್ಲಿದ್ದರೂ ಅದನ್ನೇ ಪರಿಗಣಿಸಬೇಕು ಎಂದು ಹೇಳುವಂತಹ ಮತ ಪಂಥವೂ ಕೂಡ ನಮ್ಮ ಸನಾತನ ಧರ್ಮವಲ್ಲ. ಸನಾತನ ಧರ್ಮದಲ್ಲಿ ಹಿಂದೆ ಅದೆಷ್ಟೋ ಮಹಾಪುರುಷರು, ಇಲ್ಲಿ ಮಹಾವಿಷ್ಣುವೂ ಕೂಡ ಮಹಾವಿಷ್ಣುವನ್ನು ಕೂಡ ಒಬ್ಬ ಮಹಾಪುರುಷನೆಂದೇ ಭಾವಿಸಬಹುದು. ಮ ಎಷ್ಟೋ ಮಹಾಪುರುಷರು, ಸಿ ಋಷಿಗಳು, ಮಹರ್ಷಿಗಳು ಯಾವುದೋ ಒಂದು ಸ್ಥಳದಲ್ಲಿ ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದಿರುತ್ತಿದ್ದರು. ಆ ಜಾಗದಲ್ಲಿಯೇ ಅವರಿಗೆ ಭಗವಂತನ ಪ್ರತ್ಯಕ್ಷ ದರ್ಶನವಾಗಿರುತ್ತಿತ್ತು. ಇಲ್ಲಿ ಭಗವಂತನ ದರ್ಶನವೆಂದರೆ ಏನು? ಕೆಲವು ಮಹಾತ್ಮರ ಕಥೆಗಳನ್ನು ಓದಿ ತಿಳಿದುಕೊಳ್ಳಬಹುದು. ಭಗವಂತನ ದರ್ಶನವೆಂದ ಮಾತ್ರಕ್ಕೆ ಆತ ಮೂರ್ತ ಸ್ವರೂಪದಲ್ಲಿ ನಮ್ಮ ಕಣ್ಣಿಗೆ ಕಾಣುವಂತಹ ಮನುಷ್ಯರ ರೂಪದಲ್ಲಿ ಬಂದು ಎದುರಿಗೆ ಕಾಣಿಸುತ್ತಾನೆ ಎಂದಲ್ಲ. ಸಾಮಾನ್ಯ ಚರ್ಮಚಕ್ಷುಗಳಿಗೂ ಕೂಡ ಭಗವಂತನ ದರ್ಶನವಾಗುವುದಿಲ್ಲ. ಭಗವಂತನ ದರ್ಶನವಾಗುವುದು ಭಗವಂತನ ದರ್ಶನವಾಗುವುದು ಅಂತಃಚಕ್ಷುಗಳಿಗೆ, ಒಳಗಿನ ಜ್ಞಾನ ಚಕ್ಷುಗಳಿಗೆ. ಆ ರೀತಿ ಭಗವಂತನ ದರ್ಶನವನ್ನು ಪಡೆದು ಸಿದ್ಧಿ ಪಡೆದಂತಹ ಪ್ರದೇಶಗಳನ್ನು ಗುರುತಿಸುವ ಸಲುವಾಗಿ ಅಲ್ಲಿ ಒಂದು ಶಿವಲಿಂಗವನ್ನು ಅಥವಾ ವಿಗ್ರಹವನ್ನು ಸ್ಥಾಪಿಸಿ ಇದು ಅಂತಹ ಸಿದ್ಧಿ ಪಡೆದ ಪ್ರದೇಶವೆಂದು ಗುರುತು ಮಾಡುತ್ತಿದ್ದರು. ಕಾಲಕ್ರಮದಲ್ಲಿ ಮುಂದೆ ಬಂದಂತಹ ರಾಜ ಮಹಾರಾಜರು, ಯಾವ ಶ್ರೀಮಂತರು ಅಲ್ಲೊಂದು ದೇವಸ್ಥಾನವನ್ನು ಕಟ್ಟಿಸುತ್ತಿದ್ದರು. ಮುಂದೆ ಮುಂದೆ ಬಂದವರು ಅದನ್ನು ಕಾಲಾಂತರದಲ್ಲಿ ಜೀರ್ಣ ಜೀರ್ಣಕ್ರಿಯೆಗಳನ್ನು ಮಾಡುತ್ತಾ, ಅದನ್ನು ಜೀರ್ಣೋದ್ಧಾರ ಮಾಡುತ್ತಾ, ಅದನ್ನು ಉದ್ಧರಿಸುತ್ತಾ ಹೋಗುತ್ತಿದ್ದರು.
ಹೀಗೆ ಸನಾತನ ಧರ್ಮದಲ್ಲಿ ಪ್ರಪಂಚದಾದ್ಯಂತ ಕ್ಷೇತ್ರಗಳು ಹುಟ್ಟಿ ಬರುತ್ತಿದ್ದವು. ಆದರೆ ಇಂದು ಅವೆಲ್ಲವೂ ನಾಶವಾಗಿ ಕೇವಲ ಈ ಭಾರತ ಭೂಮಿಯಲ್ಲಿ ಮಾತ್ರ ಉತ್ತಮವಾದಂತಹ ಅಂತಹ ಕ್ಷೇತ್ರಗಳು ಇನ್ನೂ ಕೆಲವಾದರೂ ಉಳಿದುಕೊಂಡಿವೆ. ಈ ಕಾರಣದಿಂದಾಗಿಯೇ ಇದೇ ಜಾಗದಲ್ಲಿಯೇ, ಅಯೋಧ್ಯೆಯಲ್ಲಿ ಇದೇ ಜಾಗದಲ್ಲಿಯೇ ಶ್ರೀರಾಮನು ಹುಟ್ಟಿದ್ದ ಎಂಬುದಕ್ಕೆ ಯಾವ ಆಧಾರವಿದೆ ಎಂದು ಕೆಲವು ಅಜ್ಞಾನಿಗಳು, ಮೂಢರು ಪ್ರಶ್ನಿಸುತ್ತಾರೆ. ಆದರೆ ಜ್ಞಾನಿಗಳಾದವರು ಯಾರು ಯೋಗಸಿದ್ಧಿಯನ್ನು ಪಡೆದಿರುವರೋ ಅವರು ಆ ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಹೋಗಿ ನಿಂತಾಗ ಅವರಿಗೆ ಅದರ ಭಾಸವಾಗುತ್ತದೆ. ನಮ್ಮಲ್ಲಿ ಅಲ್ಪ ಸ್ವಲ್ಪ ಅಧ್ಯಾತ್ಮ ಜ್ಞಾನವಿದ್ದರೂ, ಅಲ್ಪ ಸ್ವಲ್ಪ ಧ್ಯಾನ ಮಾಡಿದವರಾದರೂ ಕಾಶಿಯಂತಹ ಪರಮ ಪವಿತ್ರವಾದ ಕ್ಷೇತ್ರಕ್ಕೆ ಹೋದರೆ ಅಂತಹ ಅದ್ಭುತ ಅನುಭವಗಳನ್ನು ಪಡೆದುಕೊಳ್ಳಬಹುದು. ಕಾಶಿಯಲ್ಲಿ ವಿಶೇಷವಾಗಿ ವಿಶ್ವೇಶ್ವರನ ದೇವಸ್ಥಾನದ ಆಸುಪಾಸಿನಲ್ಲಿ ಎಲ್ಲೇ ಕುಳಿತರೂ ಕೂಡ ಇನ್ ಸ್ವಲ್ಪ ಅಲ್ಪ ಸ್ವಲ್ಪವಾಗಿ ಧ್ಯಾನ ಮಾಡುತ್ತಿದ್ದವರಿಗೂ ಕೂಡಲೇ ಧ್ಯಾನದ ಅನುಭವವಾಗುತ್ತದೆ. ಕೆಲವೇ ಕ್ಷಣಗಳಲ್ಲಿ ಆ ಧ್ಯಾನ ಸ್ಥಿತಿಗೆ ಹೋಗಿಬಿಡುತ್ತೇವೆ. ಅದೇ ಅಲ್ಲಿಂದ ಹೊರಬಂದು, ಕಾಶಿಯಿಂದಲೇ ಹೊರಬಂದು ಬೇರೆ ಯಾವುದೋ ಜನಗಳು ಜೂಜಾಡುತ್ತಿರುವ ಪ್ರದೇಶಕ್ಕೋ ಅಥವಾ ಎಲ್ಲ ರೀತಿಯಾದ ಕೆಟ್ಟ ಕೃತ್ಯಗಳನ್ನು ಮಾಡುತ್ತಿರುವ ಕೆಲಸಕ್ಕೋ ಹೋದಾಗ ತಲೆಯಲ್ಲಿ ಒಂದು ರೀತಿಯಾದಂತಹ ಇರ್ ಕಸಿವಿಸಿ ಇರಿಸು ಮುರಿಸಾಗುತ್ತದೆ. ಆ ಪ್ರದೇಶದಲ್ಲಿ ಇರುವುದೇ ಬೇಡವೆನಿಸುತ್ತದೆ. ಬೇಗ ಅಲ್ಲಿಂದ ಓಡಿ ಹೋಗಿ ಬಿಡಬೇಕೆನಿಸುತ್ತದೆ. ಅದೇ ಕಾಶಿಯಲ್ಲಿ ಯಾವ ಜಾಗದಲ್ಲಿಯೇ ನಿಂತರು, ಅದರಲ್ಲೂ ವಿಶ್ವೇಶ್ವರನಂತೆಯೇ ಕಾಶಿಯಲ್ಲಿ ಕೆಲವು ದೇವಸ್ಥಾನಗಳಿವೆ. ಆ ದೇವಸ್ಥಾನಗಳ ಬಳಿಗೆ ಹೋದಾಗ ಅತ್ಯದ್ಭುತವಾದಂತಹ ಪರಿಣಾಮ ಉಂಟಾಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಅದಕ್ಕೆ ಮೊದಲು ನಮ್ಮ ಮನಸ್ಸನ್ನು ಸಂಸ್ಕರಿಸಿಕೊಂಡು ಮನದಲ್ಲಿ ಇರುವ ಎಲ್ಲ ರೀತಿಯ ಕಲಿಕಲ್ಮಶಗಳನ್ನು, ಎಲ್ಲ ರೀತಿಯಂತಹ ಮಲವನ್ನು, ಕೊಳೆಯನ್ನು ತೆಗೆದುಹಾಕಿ ಅದನ್ನು ಪೂರ್ಣವಾಗಿ ಸಂಸ್ಕರಿಸಿ ಶುದ್ಧವಾಗಿ ಮಾಡಿಕೊಳ್ಳಬೇಕಲ್ಲವೇ? ಹಾಗಾದಾಗ ಮಾತ್ರ ಧ್ಯಾನ ಸಿದ್ಧಿಯುಂಟಾಗುತ್ತದೆ. ಮನೆಯಲ್ಲಿ ಸ್ವಲ್ಪ ಹೊತ್ತು, ಸುಮಾರು ಹತ್ತು ಹದಿನೈದು ಅರ್ಧ ಗಂಟೆ ಒಂದು ಗಂಟೆ ಕೂತಾಗ ನಮಗೆ ಯಾವ ಧ್ಯಾನದ ಅನುಭವವಾಗುತ್ತಿತ್ತು? ಪ್ರಯತ್ನಿಸಿ ಪ್ರಯೋಗ ಮಾಡಿ ನೋಡಿದರೆ ಕಾಶಿಯಂತಹ ಪುಣ್ಯಕ್ಷೇತ್ರದಲ್ಲಿ ಕೆಲವೊಂದು ನಿರ್ದಿಷ್ಟ ಪ್ರದೇಶಗಳಲ್ಲಿ, ಬಹುತೇಕ ಕಾಶಿಯಲ್ಲಿ ಯಾವುದೇ ಜಾಗದಲ್ಲಾದರೂ ಅಂತಹ ಅನುಭವವಾಗುತ್ತದೆ ಎಂದು ಬಲ್ಲವರು ಹೇಳುತ್ತಾರೆ. ಆದರೆ ನಮ್ಮಂತಹ ಅಜ್ಞಾನಿಗಳಿಗೆ, ಮೂಢರಿಗೆ ಅತ್ಯಂತ ಪ ಅತ್ಯಂತ ಪ್ರಭಾವಶಾಲಿಯಾದ, ಶಕ್ತಿಶಾಲಿಯಾದ ಜಾಗದಲ್ಲಿ ಕುಳಿತಾಗ ಒಂದಿಷ್ಟಾದರೂ ವಿಭಿನ್ನವಾದ ಅನುಭವವಾಗುವುದು ಸತ್ಯ. ಅಂತಹ ಜಾಗಗಳನ್ನು ಕ್ಷೇತ್ರಗಳೆಂದು ಕರೆಯುತ್ತಾರೆ. ಅಲ್ಲಿರುವ ದೇವಸ್ಥಾನವಾಗಲಿ, ಆ ದೇವಸ್ಥಾನದೊಳಗಿರುವ ದೇವರ ಮೂರ್ತಿಯಾಗಲಿ, ಇದೆಲ್ಲವೂ ಕೇವಲ ಸಾಂಕೇತಿಕ.
ಒಂದು ಪ್ರದೇಶದಲ್ಲಿ ಇದು ವಿಶಿಷ್ಟವಾದಂತಹ ಜಾಗ ಎಂದು ಗುರುತು ಮಾಡುವ ಸಲುವಾಗಿ ನಿರ್ಮಿಸಿರುವಂತಹದು. ಈ ಕಾರಣದಿಂದಾಗಿಯೇ ಅದೆಷ್ಟೇ ವಿಧ್ವಂಸಕರು ಅದೆಷ್ಟೇ ಬಾರಿ ದೇವಸ್ಥಾನಗಳನ್ನು ನಾಶ ಮಾಡಿದರು, ಹದಿನೇಳು ಬಾರಿ ಸೋಮನಾಥವನ್ನು ನಾಶ ಮಾಡಿದರೂ ಕೂಡ ಹದಿನೆಂಟನೇ ಬಾರಿಯು ಹದಿನೆಂಟನೇ ಬಾರಿಯೇನು ನೂರು ಬಾರಿ ನಾಶ ಮಾಡಿದರು, ನೂರೊಂದನೆಯ ಬಾರಿಯೂ ನಾವು ಅಲ್ಲಿಯೇ ಹೋಗಿ ಸೋಮನಾಥ ದೇವಾಲಯವನ್ನು ನಿರ್ಮಿಸುತ್ತೇವೆ. ಅದಕ್ಕೆ ಕಾರಣ ಅಲ್ಲಿರುವ ವಿಗ್ರಹದಲ್ಲಿಯೇ ಭಗವಂತನಿದ್ದಾನೆ, ಬೇರೆಲ್ಲಿಯೂ ಭಗವಂತನಿಲ್ಲ ಎಂದು ಅರ್ಥವಲ್ಲ. ಅದೊಂದು ಮೂಢತೆ. ಭಗವಂತ ಎಲ್ಲೆಲ್ಲಿಯೂ ನೆಲೆಸಿದ್ದಾನೆ. ಆದರೆ ಭಗವಂತನ ಇರುವಿಕೆಯ ಆಭಾಸ, ಭರವಂತನ ಭಗವಂತನ ಇರುವಿಕೆಯ ಅನುಭವ ಆ ಪ್ರದೇಶದಲ್ಲಿ ಹೆಚ್ಚಾಗಿ ಆಗುತ್ತದೆ. ಇದೇ ನಮ್ಮ ದೇವಾಲಯಗಳ, ಸನಾತನ ಧರ್ಮದ ದೇವಾಲಯಗಳ ಹಿಂದಿನ ರಹಸ್ಯ. ಈ ಕಾರಣದಿಂದಾಗಿಯೇ ಅವು ಪವಿತ್ರ ದೇವಾಲಯಗಳು ಎಂದು ಭಾವಿಸಿ ಅಲ್ಲಿ ಚಪ್ಪಲಿಯನ್ನು ಹಾಕಿಕೊಳ್ಳದೆ ಚಪ್ಪಲಿಯನ್ನು ಹೊರಗೆ ಬಿಟ್ಟು ಬರಿಕಾಲಿನಲ್ಲಿ ನಡೆದು ಹೋಗುತ್ತೇವೆ. ಅಲ್ಲಿನ ನೆಲದಲ್ಲಿಯೇ ಒಂದು ವಿಶಿಷ್ಟವಾದಂತಹ ಪವಿತ್ರ ಶಕ್ತಿ ಇರುತ್ತದೆ. ಆ ಶಕ್ತಿ ನಮ್ಮ ಇಡೀ ದೇಹದಲ್ಲಿ ಹರಿಯಬೇಕು. ಈ ಕಾರಣದಿಂದಾಗಿಯೇ ಆ ಸಂದರ್ಭದಲ್ಲಿ ವಿಶಿಷ್ಟವಾದ ವಸ್ತ್ರಗಳನ್ನು ಧರಿಸುತ್ತೇವೆ. ಸಿಂಥೆಟಿಕ್ ಆಗಿರ್ತಕ್ಕಂತಹ ವಸ್ತ್ರಗಳನ್ನು ಧರಿಸಬಾರದು. ಉಣ್ಣೆ ಅಥವಾ ಕಾಟನ್ ಅಥವಾ ರೇಷ್ಮೆ ಇಂತಹ ವಸ್ತ್ರಗಳನ್ನೇ, ಹತ್ತಿ ಅಥವಾ ರೇಷ್ಮೆಯ ವಸ್ತ್ರಗಳನ್ನೇ ವಿಶೇಷವಾಗಿ ಧರಿಸಿ ಹೋಗಲು ಕೂಡ ಈ ಹಿಂದಿ ಅದರ ಹಿಂದಿನ ಈ ವೈಜ್ಞಾನಿಕ ಭಾವನೆ ಇದೆ. ಆದರೆ ಇದೆಲ್ಲವನ್ನು ಕೇವಲ ಕೇಳಿ ಬಿಟ್ಟು ಬಿಡುವುದಲ್ಲ, ಅಥವಾ ನಂಬಿಕೆಗೆ ನಂಬಿಕೊಂಡು ಸುಮ್ಮನಿದ್ದು ಬಿಡುವುದಲ್ಲ, ಪ್ರಯೋಗ ಮಾಡಿ ನೋಡಬೇಕು. ಬೇರೆ ಬೇರೆ ರೀತಿಯ ಬಟ್ಟೆಗಳನ್ನು ಹಾಕಿಕೊಂಡು ಹೋದರೆ ಯಾವ ಅನುಭವವಾಗುತ್ತದೆ? ಹತ್ತಿಯ ಇಲ್ಲವ ಇಲ್ಲವೇ ರೇಷ್ಮೆಯ ಬಟ್ಟೆಯನ್ನು ಉಟ್ಟು ಹೋದರೆ ಯಾವ ರೀತಿಯ ಅನುಭವವಾಗುತ್ತದೆ? ಪ್ರಯತ್ನಿಸಿ ಪ್ರಯೋಗಿಸಿ ನೋಡಬೇಕು. ಆಗ ಸನಾತನ ಧರ್ಮದ ಹಿಂದಿನ ವಿಜ್ಞಾನ ನಮ್ಮ ಅರಿವಿಗೆ ಬರುತ್ತದೆ. ಪರಮ ಕಾರುಣಿಕನಾದ ಮಹಾತೇಜಸ್ವಿಯಾದ ಮಹಾವಿಷ್ಣುವು ಅದಿತಿ ಕಶ್ಯಪರ ಮತ್ತು ದೇವತೆಗಳ ಪ್ರಾರ್ಥನೆಯಂತೆ ಅದಿತಿಯಲ್ಲಿ ಕಶ್ಯಪನ ಮಗನಾಗಿ ಅವತರಿಸಿ ವಾಮನ ರೂಪವನ್ನು ಧರಿಸಿ ದೇವತೆಗಳ ಕಾರ್ಯವನ್ನು ಸಾಧಿಸಲು ಬಲಿ ಚಕ್ರವರ್ತಿಯ ಬಳಿಗೆ ಹೋದನು. ಮಾನದನಾದ ವಾಮನನು ದಾನಶೀಲನಾದ ರಾಕ್ಷಸ ರಾಜನ ಬಳಿಗೆ, ಅಂದರೆ ಆ ಬಲಿಚಕ್ರವರ್ತಿಯ ಬಳಿಗೆ ಹೋಗಿ ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಯಾಚಿಸಿ ಬಲಿಯಿಂದ ದಾನ ಪಡೆದು ಒಡನೆಯೇ ತ್ರಿವಿಕ್ರಮಾವತಾರವನ್ನು ತಾಳಿ ತನ್ನ ಎರಡು ಹೆಜ್ಜೆಗಳ ಅಳತೆಯಿಂದ ಸಕಲ ಲೋಕಗಳನ್ನು ಅಳೆದು ಮೂರನೆಯ ಹೆಜ್ಜೆಯನ್ನು ಬಲಿಚಕ್ರವರ್ತಿಯ ತಲೆಯ ಮೇಲಿಟ್ಟು ಅವನನ್ನು ಪಾತಾಳಕ್ಕೆ ತುಳಿದನು. ಸಕಲ ಲೋಕ ಹಿತರಕ್ಷಕನಾದ ಶ್ರೀಹರಿಯು ಈ ರೀತಿಯಲ್ಲಿ ಪಡೆದ ತ್ರಿಭುವನಗಳನ್ನು ಇಂದ್ರನಿಗೆ ಕೊಟ್ಟು ಅವನನ್ನು ಪುನಃ ತ್ರೈಲೋಕ್ಯಾಧಿಪತಿಯನ್ನಾಗಿ ಮಾಡಿದನು.
ವಾಮನನು ಶ್ರಮ ವಿನಾಶಕವಾದ ಈ ದಿವ್ಯಾಶ್ರಮದಲ್ಲಿಯೇ ವಾಸ ಮಾಡುತ್ತಿದ್ದನು. ನಾನು ಕೂಡ ಭಕ್ತಿ ಭಾವದಿಂದ ವಾಮನನ ಆಶ್ರಮದಲ್ಲಿಯೇ ಇರುವೆನು. ಅಂದರೆ ಆ ಕ್ಷೇತ್ರದಲ್ಲಿಯೇ ವಿಶ್ವಾಮಿತ್ರರು ಕೂಡ ತಪಸ್ಸನ್ನು ಮಾಡುತ್ತಾ ಆ ಯಜ್ಞಯಾಗಾದಿ ಕಾರ್ಯಗಳನ್ನು ಮಾಡುತ್ತಿರುವರು. ಅಲ್ಲಿಯೇ ಅವರಿಗೆ ರಾಕ್ಷಸರು ಬಂದು ತೊಂದರೆ ಕೊಡುತ್ತಿರುವುದು. ಪುರುಷ ವ್ಯಾಘ್ರನೇ, ವಿಘ್ನಕಾರಿಗಳಾದ ರಾಕ್ಷಸರು ಈ ಆಶ್ರಮ ಭೂಮಿಯನ್ನು ಪದೇ ಪದೇ ಪ್ರವೇಶಿಸಿ ಉಪದ್ರವ ಕೊಡುತ್ತಿರುವರು. ಇಂತಹ ದುಷ್ಟ ಕಾರ್ಯ ಮಾಡುವ ಪ್ರಭಾವವುಳ್ಳವರು ನಿನ್ನಿಂದ ಹತರಾಗಬೇಕಾಗಿದೆ. ಈಗ ನಾವು ಉತ್ತಮೋತ್ತಮವಾದ ಶ್ರಮನಾಶಕವಾದ ಸಿದ್ಧಾಶ್ರಮಕ್ಕೆ ಹೋಗೋಣ. ರಾಘವ, ಆ ಆಶ್ರಮ ಪದವು ನನ್ನದಾಗಿರುವಂತೆಯೇ ನಿನ್ನದೂ ಆಗಿರುವುದು. ನೆನಪಿರಲಿ, ಶ್ರೀರಾಮನು ಅದೇ ನಾರಾಯಣಾಂಶ ಅವತಾರಿಯೇ, ವಾಮನನು ಕೂಡ ನಾರಾಯಣ ಅವತಾರಿಯೇ. ಈ ಕಾರಣದಿಂದಾಗಿ ಸೂಚ್ಯವಾಗಿ ಹೇಳುತ್ತಿದ್ದಾರೆ. ಆದರೆ ಶ್ರೀರಾಮನು ಮಾನವ ಅವತಾರದಲ್ಲಿರುವುದರಿಂದ ಅದನ್ನೇನು ಪರಿಗಣಿಸುತ್ತಿಲ್ಲ. ವಿಶ್ವಾಮಿತ್ರರು ರಾಮನಿಗೆ ಹೀಗೆ ಹೇಳಿ ರಾಮ ಲಕ್ಷ್ಮಣರನ್ನು ಕರೆದುಕೊಂಡು ಆಶ್ರಮವನ್ನು ಪ್ರವೇಶಿಸಿ ಹಿಮದಿಂದ ಮುಚ್ಚಲ್ಪಡದ ಮತ್ತು ಪುನರ್ವಸು ನಕ್ಷತ್ರಗಳಿಂದ ಕೂಡಿ ಪ್ರಕಾಶಮಾನವಾಗಿರುವ ಚಂದ್ರನಂತೆಯೇ ರಾಮ ಲಕ್ಷ್ಮಣರೊಡನೆ ಪ್ರಕಾಶಿಸಿದರು. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರೊಡನೆ ಸಿದ್ಧಾಶ್ರಮಕ್ಕೆ ಬಂದಿರುವರು ಎಂಬುದನ್ನು ತಿಳಿದೊಡನೆಯೇ ಸಿದ್ಧಾಶ್ರಮ ನಿವಾಸಿಗಳಾದ ಮುನಿಗಳು ಒಬ್ಬೊಬ್ಬರಾಗಿ ಬಂದು ವಿಶ್ವಾಮಿತ್ರರನ್ನು ಕುಶಲ ಪ್ರಶ್ನೆಗಳಿಂದ ಸಮ್ಮಾನಿಸಿದರು. ಎಲ್ಲರೂ ವಿಶ್ವಾಮಿತ್ರರಿಗೆ ಯಥಾಯೋಗ್ಯವಾದ ಸತ್ಕಾರವನ್ನು ಮಾಡಿದುದಲ್ಲದೆ ರಾಜಕುಮಾರರಾದ ರಾಮ ಲಕ್ಷ್ಮಣರಿಗೂ ಯಥಾಯೋಗ್ಯವಾಗಿ ಅತಿಥಿ ಸತ್ಕಾರ ಮಾಡಿದರು. ಒಂದು ಮುಹೂರ್ತ ಕಾಲ ವಿಶ್ರಾಂತಿಯನ್ನು ಪಡೆದು ಅನಂತರ ಶತ್ರುಧ್ವಂಸಕರಾದ ರಘುಕುಲ ರಾಜಕುಮಾರರು ಕೈಮುಗಿದು ನಿಂತು ಮುನಿಪುಂಗವರಾದ ವಿಶ್ವಾಮಿತ್ರರಿಗೆ ಹೇಳಿದರು, ಮುನಿಪುಂಗವರೇ, ಈಗಲೇ ಯಜ್ಞದೀಕ್ಷೆಯನ್ನು ಕೈಗೊಳ್ಳಿರಿ. ನಿಮ್ಮ ಯಜ್ಞದ ಸಿದ್ಧಿಯಿಂದಾಗಿ ಈ ಸಿದ್ಧಾಶ್ರಮವು ಅನ್ವರ್ಥ ನಾಮವನ್ನು ಪುನಃ ಪಡೆಯಲಿ. ಹಂತವ್ಯ ದುಷ್ಟಚಾರಿಣಃ, ದುಷ್ಟಕರ್ಮಿಗಳು ನಿನ್ನಿಂದ ಹತರಾಗಬೇಕು ಎಂದು ನೀವು ಹೇಳಿರುವ ಮಾತುಗಳು ಸತ್ಯವಚನವಾಗಲಿ. ನಾವು ಈ ಕೂಡಲೇ ಆ ರಾಕ್ಷಸರನ್ನು ಸಂಹರಿಸುತ್ತೇವೆ. ರಾಮ ಲಕ್ಷ್ಮಣರು ಹೀಗೆ ಹೇಳಿದೊಡನೆಯೇ ಮಹಾ ತೇಜಸ್ವಿಗಳಾದ ಮಹರ್ಷಿಗಳಾದ ನಿಯತವಾದ ವ್ರತಾನುಷ್ಠಾನವುಳ್ಳ ಜಿತೇಂದ್ರಿಯರಾದ ವಿಶ್ವಾಮಿತ್ರರು ಯಜ್ಞ ದೀಕ್ಷಾಬದ್ಧರಾದರು. ಸ್ಕಂದ ಮತ್ತು ವಿಶಾಖರಂತೆ ಮಹಾ ತೇಜಸ್ವಿಗಳಾಗಿರುವ ರಾಮ ಲಕ್ಷ್ಮಣರು ಆ ರಾತ್ರಿಯನ್ನು ಸುಖನಿದ್ರೆಯಿಂದ ಕಳೆದು ಸುಪ್ರಭಾತವಾದೊಡನೆಗೆ ಎದ್ದು ಸ್ನಾನಾದಿಗಳನ್ನು ಮಾಡಿ ಶುಚಿರ್ಭೂತರಾಗಿ ಪ್ರಾತಃ ಸಂಧ್ಯೆಯನ್ನು ಮಾಡಿ ಮಹರ್ಷಿಗಳಿಂದ ಉಪದಿಷ್ಟವಾದ ಮಹಾಮಂತ್ರಗಳನ್ನು ಗಾಯತ್ರಿಯನ್ನು ನಿಯಮದಿಂದ ಜಪಿಸಿ ಅಗ್ನಿಹೋತ್ರವನ್ನು ಮುಗಿಸಿ ದೀಕ್ಷಾಬದ್ಧರಾಗಿ ಕುಳಿತಿದ್ದ ವಿಶ್ವಾಮಿತ್ರರಿಗೆ ನಮಸ್ಕರಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಮೂವತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.